ಫ್ರೆಂಡ್ಸ್, ಅದೇ ಶಾಪಿ ಅಂತ ಅನ್ನೋ ಆ್ಯಪಿಂದ ಇನ್ನೂ ಒಂದು 125 ರುಪೀಸ್ ಅಂತ ಅಂದ್ಬಿಟ್ಟು ಅದ್ರಲ್ಲಿ ನೋಡಿದ್ರೆ ನೆಟ್ಟೆಡ್ ಸ್ಯಾರಿ. ಇದು ಆ್ಯಕ್ಚುಲಿ ನಮ್ಮಮ್ಮ ಮಾಡಿರೋದಲ್ಲ, ಇದು ನಾನು ಮಾಡಿರೋದು. ಇದು ನೆಟ್ಟೆಡ್ ಸ್ಯಾರಿ ತುಂಬ ಕ್ಯೂಟಾಗಿತ್ತು, ಬ್ಲ್ಯಾಕ್ ಕಲರು. ಒಂದು ತೊಗೊಳಂಗಿಲ್ಲ ಅಲ್ಲಿ, 125 ರುಪೀಸ್ ಅಂತ ಇತ್ತದು. ಒಂದು ತೊಗೊಂಡ್ರೆ ಅದು ಬೈ ಮಾಡೋಕ್ಕಾಗಲ್ಲ, ಅದಕ್ಕೆ ಎರಡು ಬಂದಿದೆ ಅನಿಸುತ್ತೆ. ಅದು ಅಲ್ಲಿ ತೋರಿಸೋ ನೆಟ್ಟೆಡ್ ಸ್ಯಾರಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ ನಿಮಗೂ. ಫೋಟೋದಲ್ಲಿ ಅದೇ ಥರ ಅನಿಸುತ್ತೆ, ಬಟ್ ಆದರೆ ನಾನು ಎಕ್ಸ್ಪೆಕ್ಟ್ ಮಾಡಿರೋ ಥರ ಇಲ್ಲ. ಅದು ಎರಡು ಸ್ಯಾರಿ ಬರುತ್ತೆ. ಎರಡು ಸ್ಯಾರಿ ಬಂದು ಇದು ಬ್ಲ್ಯಾಕ್ ಕಲರ್ ಸ್ಯಾರಿ. ಅಯ್ಯಯ್ಯೋ, ಅದ್ರ ಕಲ್ಲರು ಹಿಂದೆಗಡೆ ಇದು ಪಲ್ಲು, ಇದು ಪಲ್ಲು ಹೆಂಗೆ ಕೊಟ್ಟಿದ್ದಾರೆ ಅಂತ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ. ಅಲ್ಲಿ ಫೋಟೋದಲ್ಲಿ ಕೊಟ್ಟಿರೋ ಪಲ್ಲು, ಈ ಪಲ್ಲು ನೋಡಿದ್ರೆ ನನಗೆ ಇದು ನೋಡ್ಬಿಟ್ಟೆ ಸೂಸೈಡ್ ಮಾಡ್ಕೊಳ್ಳೋ ಥರ ಅನಿಸ್ತಾ ಇದೆ, ಅಷ್ಟೊಂದು ಕಡಿಮೆ ಇದೆ. ಬಟ್ ಆದರೂ ಕೂಡ 125 ರುಪೀಸ್ಗೆ ಒಂದು ಸ್ಯಾರಿ ಬರುತ್ತೆ ಅಂತಂತಂದರೆ ಯಾರು ಬಿಡ್ತಾರೆ? ಅಟ್ಲೀಸ್ಟು ನಮ್ಮ ಥರದವ್ರಾದರೆ ಒಂದು ಫೋಟೋಶೂಟು, ಒಂದು ವೀಡಿಯೋ ಶೂಟು, ಒಂದು ಟಿಕ್ ಟಾಕ್ ಮಾಡ್ಕೋಬೋದು, ಒಂದು ರೀಲ್ಸ್ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಇದು ಮಾಡ್ಬೋದು. ಇದು ಯಾವ ಥರ ಇರುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಕ್ಕೊಂಡು ಬಂದಿಟ್ಟು ತೋರಿಸ್ತೀನಿ. ಆದರೆ ಪಲ್ಲು ಅಲ್ಲಿ ಎಷ್ಟು ಚೆನ್ನಾಗಿದೆ ಗೊತ್ತಾ ಫೋಟೋದಲ್ಲಿ. ಇಲ್ಲಿರೋ ಪಲ್ಲು ನೋಡ್ಬಿಟ್ರೆ ನೀವು ಅಯ್ಯಪ್ಪ, ತುಂಬ ಹೋಪ್ಲೆಸ್ ಆಗಿದೆ. ಇಲ್ಲಿ ಪಲ್ಲು ಒಂಚೂರು ಚೆನ್ನಾಗಿಲ್ಲ. ಸೊ ನನಗೆ ಪಲ್ಲು ಇಷ್ಟ ಆಗಿಲ್ಲ. ಬಟ್ ಒಂದು ಟೈಮು ನಾನು ಇದನ್ನ ಹಾಕೋಬೋದು ಅನಿಸುತ್ತೆ, ಮೇ ಬಿ ಒಂದು ಟೈಮಲ್ಲ ಹಾಕೋಬೋದು. ನಾನು ಇದು ಬ್ಲ್ಯಾಕ್ ಕಲರ್ ಮ್ಯಾಚಿಂಗ್ ಮಾಡಿಬಿಟ್ಟು ಇದು ಮಾಡ್ತೀನಿ. ಆದರೆ ನೀವು 125 ರುಪೀಸ್ಗೆ ನೀವು ಶಾಪಿಂಗ್ ಮಾಡಬೇಕು ಅಂತಂದರೆ ಒಂದು ಸ್ಯಾರಿ ಸಿಗಲ್ಲ ನಿಮಗೆ. ಅದ್ರ ಜೊತೆಗೆ ಎಷ್ಟು ಅದರಲ್ಲಿ ಅದು ಹೋಲ್ಸೇಲಲ್ಲಿ ಬೈ ಮಾಡೋದ್ರಿಂದ 2-3 ಸ್ಯಾರಿ ಬೈ ಮಾಡಿದ್ರೆ ಮಾತ್ರ ಅವರು ಒಂದು 125 ರುಪೀಸ್ ಕೊಡ್ತಾರೆ. ಮತ್ತು ಎಕ್ಸ್ಟ್ರಾ ಇದು ಶಿಪ್ಪಿಂಗ್ ಚಾರ್ಜಸ್ ಅಂತ ಅಂದ್ಬಿಟ್ಟು ಒಂದೊಂದು ಸಲ 9 ರುಪೀಸು, 10 ರುಪೀಸು, 15 ರುಪೀಸ್ ಅಂತ ಆ್ಯಡ್ ಮಾಡ್ತಾರೆ. ಈಗ ಸದ್ಯಕ್ಕೆ ನಮಗೆ 30 ರುಪೀಸ್ ಆ್ಯಡ್ ಮಾಡಿದ್ದಾರೆ ನಮಗೆ ಶಿಪ್ಪಿಂಗು. ಎರಡು ಸ್ಯಾರಿ ಬಂದಿದೆ. ಎರಡು ಸ್ಯಾರಿ ಬಂದು ನಮಗೆ 125, 125, 250 and 300 rupees ನಾವು ಪೇ ಮಾಡಿದ್ದೀವಿ ಎರಡು ಸ್ಯಾರಿಗೆ. ಸೊ ಡ್ಯಾಮೇಜ್ ಏನಿಲ್ಲ ಸದ್ಯಕ್ಕೆ, ತುಂಬ ಇದೇನಿಲ್ಲ, ಹೋಪ್ಲೆಸ್ ಏನಿಲ್ಲ.
ನೀರಿಡು.
ಆ್ಯಕ್ಚುಲಿ ನಾನು 150 ಸ್ಯಾರಿನೇ ಉಟ್ಟಿರ್ಬೋದು, ಆದರೆ ನನ್ನ ಬ್ಲೌಸು ಮಾತ್ರ ತುಂಬ ಕಾಸ್ಟ್ಲಿ. ಇದು ಡಿಸೈನರ್ ಬ್ಲೌಸು. ಇದಕ್ಕೆ ಆ್ಯಕ್ಚುಲಿ ಇದು ಸೂಟ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ನೋಡಿದೆ. ಇದು ತುಂಬ ಡಿಸೈನರ್ ಬ್ಲೌಸು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು, ಬಟ್ ಇದು ಸೂಟ್ ಆಗ್ತಾ ಇಲ್ಲ. ಸೊ ಇನ್ನು ಹಾರ್ಡಾಗಿ ಅನ್ನಿಸ್ತಾ ಇದೆ, ಟ್ರಾನ್ಸ್ಪರೆಂಟ್ ಇದೆ. ಇದನ್ನ ನಾನು ಯಾವ್ಯಾವ ಥರ ಹಾಕ್ಕೊತೀನಿ ನೋಡಿ. ಇದು ವೈಟ್ ಸೂಟ್ ಆಗ್ತಾ ಇದೆ, ಬ್ಲ್ಯಾಕ್ ಪರ್ಫೆಕ್ಟಾಗಿ ಸೂಟ್ ಆಗುತ್ತೆ. ತುಂಬ ಪಾರ್ಟಿ ವೇರ್ ಕೂಡ ನಾವು ವೇರ್ ಮಾಡ್ಬೋದು, ಫೋಟೋಜೆನಿಕ್ ಆಗಿದೆ.